ಆತ್ಮೀಯ ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇರೋ ಜಾಗ ಬುರುಡೆ ಫಾಲ್ಸು. ಇದು ಸಿದ್ದಾಪುರದಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದೆ. ತುಂಬ ಅದ್ಭುತವಾದಂಥ ಜಾಗ ಇದು. ಅದಕ್ಕೆ ನಾವು ಹೋಗ್ತಾ ಇದ್ವಿ. ಈ ದಾರಿಲಿ ಬೈಕ್ ರೈಡ್ ಹೋಗೋದಂದರೆ ತುಂಬ ಇಷ್ಟ ನಮಗೆ. ಆದರೆ ಅದ್ಭುತವಾದಂಥ ಈ ಪ್ರಯಾಣ ಇದು. ಸುತ್ತ ನೋಡು ಕಾಡು, ಅಲ್ಲಲ್ಲಿ ಅಡಿಕೆ ತೋಟಗಳು, ನಮ್ಮನ್ನು ತಂಪಾದಂಥ ಗಾಳಿ, ಎಷ್ಟು ಮನಸ್ಸಿಗೆ ಹಿತ ಆಗುತ್ತೆ ಅಂದರೆ ಅಷ್ಟು ಹಿತ ಆಗುತ್ತೆ ಈ ಜಾಗದಲ್ಲಿ ಹೋಗೋದು. ಮನಸ್ಸಿನಲ್ಲಿ ಎಷ್ಟೇ ಜಂಜಾಟ ಇದ್ದರೂ ಈ ಪ್ರಕೃತಿ ನೋಡೋದಕ್ಕೆ ಅದೆಲ್ಲ ಮರ್ತೋಗ್ಬಿಡುತ್ತೆ. ನಾವು ಚಿತ್ರದುರ್ಗದಿಂದ ಸಿದ್ದಾಪುರದಲ್ಲಿ ನಾವು ಪೇಂಟಿಂಗ್ ವರ್ಕಿಗೆ ಬಂದಿದ್ವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದು. ಪೇಂಟಿಂಗ್ ಅಂದರೆ ನಾವು ಚಿತ್ರ ಬರೆಯೋದು, ಒಂದು ಪ್ರಾಣಿಗಳ ಚಿತ್ರ, ಅದಕ್ಕಾಗಿ ಬಂದಿದ್ವಿ. ಅದಕ್ಕೆ ಭಾನುವಾರ ಒಂದು ದಿವಸ ನಮಗೆ ರಜೆ ಇರುತ್ತೆ. ಅದು ಭಾನುವಾರ ರಜೆ ಅಂದರೆ ನಾವು ಮಾಡ್ಕೊಂಡಿರ್ತೀವಿ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಒಳ್ಳೊಳ್ಳೆ ಜಾಗಗಳಿದ್ದಾವೆ, ಅವನ್ನೆಲ್ಲ ನೋಡಬೇಕು ಅಂತೇಳಿ ಭಾನುವಾರ ಒಂದು ದಿವಸ ಮಾತ್ರ ನಮ್ಮ ತಿರುಗಾಟನೇ. ಈ ಟ್ರಿಪ್ನಲ್ಲಿ ಜೊತೆಯಾಗಿದ್ದು ನನ್ನ ಸ್ನೇಹಿತನಾದ ನಾರಾಯಣ್ ಸಿಂಗು. ಈತ ಎಲ್ಲೋದ್ರೂ ನನ್ನ ಜೊತೆಗಿರ್ತಾನೆ. ಈತ ನಾರಾಯಣ್ ಸಿಂಗ್ ಅಂತೇಳಿ. ಈ ಬುರುಡೆ ಫಾಲ್ಸ್ಗೆ ಹೋಗ್ಬೇಕಾದ್ರೆ ತುಂಬ ಸ್ಟೆಪ್ಗಳು ಇದ್ದಾವೆ, ಅವನ್ನೆಲ್ಲ ಇಳಿದು ಹೋಗ್ಬೇಕು. ತುಂಬ ಕೆಳಗಡೆನ ನಾವು ಉತ್ಸಾಹದಿಂದ ಬಡ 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 ಇಳಿದೋಗ್ಬಿಡ್ತೀವಿ. ಆದರೆ ಮೇಲೆ ಬರೋದೈತಲ್ಲ, ಭಾರಿ ಕಷ್ಟ. ಮಳೆಗಾಲದಲ್ಲಿ ಇದೇ ಪಾಯಿಂಟಿಗೆ ಲಾಸ್ಟ್ ಪಾಯಿಂಟ್ ಇದು. ಯಾಕಂದರೆ ಅದು ಮಳೆಗಾಲದಲ್ಲಿ ಫುಲ್ಲು ಫೋರ್ಸ್ ಇರುತ್ತೆ, ಅದು ಕೆಳಗಡೆ ಯಾರನ್ನೂ ಬಿಡೋದಿಲ್ಲ. ಅವಾಗ ಇಲ್ಲಿ ಈ ಜಾಗದಿಂದ ನಿಂತ್ಕೊಂಡು ನೀವು ಅಷ್ಟೇ ನೋಡಬೇಕು. ಈ ಸ್ಟೆಪ್ಸ್ ಎಲ್ಲ ಮುಗಿದ ಮೇಲೆ ಒಂದು ಸ್ವಲ್ಪ ಕೆಳಗಡೆ ಒಂದು ಸ್ವಲ್ಪ ಕಠಿಣವಾದಂಥ ದಾರಿ ಇದೆ. ಆ ದಾರಿ ಒಂದು ಸ್ವಲ್ಪ ಕಷ್ಟ. ಅದಾದಮೇಲೆ ನೀವು ಆರಾಮಾಗಿ ಫಾಲ್ಸ್ ಕಡೆ ಹೋಗ್ಬೋದು ಕೆಳಗಡೆ. ಯಾಕಂದರೆ ನೀವು ಈಗ ಫಾಲ್ಸ್ ಕೆಳಗಡೆ ನೋಡ್ಬೇಕಂದ್ರೆ ಇದೇ ಒಳ್ಳೆಯ ಟೈಮು. ಮಳೆಗಾಲದಲ್ಲಂತೂ ಇಲ್ಲಿ ಕೆಳಗಡೆ ಹೋಗೋಕ್ಕಂತೂ ಸಾಧ್ಯ ಇಲ್ಲ ಮಾತು. ಈಗ ಚೆನ್ನಾಗಿದೆ, ಈಗೆಲ್ಲ ಹೋಗಿ ನೋಡ್ಬೋದು. ತುಂಬ ಎತ್ತರದಿಂದ ಬೀಳುತ್ತೆ ನೀರು, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಮನೋಹರವಾಗಿದೆ. ಮಸ್ತು ಜಾಗ ಇದು ಬುರುಡೆ ಫಾಲ್ಸು. ನೋಡ್ರಿ, ಬೇಸಿಗೆ ಆದರೂ ಎಷ್ಟಕ್ಕೊಂದು ನೀರಿದ್ದಾವೆ. ಏಪ್ರಿಲ್ ತಿಂಗಳಿದು, ಆದರೂ ಸಿಕ್ಕಾಪಟ್ಟೆ ನೀರೈತೆ. ಹಾಲು ಹಾಲು ಬಿದ್ದಂಗೆ ಬೀಳ್ತೈತೆ ನೀರು. ಅಂದರೆ ಇಲ್ಲಿ ಇಳಿದು ಬರೋದು ತುಂಬ ಕಷ್ಟ, ಭಾರಿ ಹಿಂಗೆ ಹತ್ತು ಬರಬೇಕು.
ನಾವು ಈ ಫಾಲ್ಸ್ನ ಏನೋ ಒಂದು ಕಂಡು ಬಂದ್ವಿ, ನೀರು ಇರುತ್ತೋ ಇಲ್ಲೋ ಅಂತ. ಇಲ್ಲಿ ನೋಡಿದಾಗ ಭಾಳ ಸೂಪರಾಗಿತ್ತು ನೀರು. ಆಲ್ರೆಡಿ ಮೇಲಿಂದ ಕೆಳಗಿಳಿದು ಬರೋಷ್ಟೊತ್ತಿಗೆ ಮೈಯೆಲ್ಲ ಬೆವತು ನೀರಾಗೋಗ್ಬಿಟ್ಟಿತ್ತು. ಫಾಲ್ಸ್ನಲ್ಲಿ ಒಂದು ಸ್ವಲ್ಪ ಹೊತ್ತು ಈಜಾಡಿ ಮೈಯೆಲ್ಲ ಫ್ರೀ ಆಯಿತು. ಅಷ್ಟು ಚೆನ್ನಾಗಿರುತ್ತೆ ಈ ಕೆಳಗಡೆ ಫಾಲ್ಸಲ್ಲಿ. ಏನಂತ ಅಪಾಯ ಇಲ್ಲ, ಯಾಕಂದರೆ ನೀರು ಕಮ್ಮಿ ಇರೋದ್ರಿಂದ ಇಲ್ಲಿ ಕೆಳಗಡೆ ಎಲ್ಲ ಪೂರ್ತಿ ಸ್ವಿಮ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ಬರೋಕ್ಕಂತೂ ಚಾನ್ಸೇ ಇಲ್ಲ. ಯಾರೆಲ್ಲ ಈ ಫಾಲ್ಸ್ ನೋಡಿಲ್ಲ, ದಯವಿಟ್ಟು ಇದೇ ಟೈಮ್ ನಿಮಗೆ ನೋಡೋದಕ್ಕೆ ಮತ್ತೆ ಸಿಗೋದಿಲ್ಲ. ಹೋಗ್ರಿ, ಏನು ತೊಂದರೆ ಇಲ್ಲ. ಭಾಳ ಅದ್ಭುತವಾದಂಥ ಈ ಫಾಲ್ಸು. ಇದಕ್ಕಿಂತ ಮೇಲೆ ಹತ್ತಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಪ್ರಯತ್ನ ಮಾಡಬೇಡಿ, ಯಾಕಂದರೆ ಮುಂದೆ ಭಾಳ ಡೇಂಜರ್ ಜಾಗ ಅದು. ಸುಮಾರು ಜನ ಮೇಲಿಂದ ಬಿದ್ದು ಸತ್ತೋಗಿದ್ದಾರೆ ಇಲ್ಲಿ. ಅದಕ್ಕೆ ಫಾಲ್ಸ್ ಹತ್ರ ಹುಚ್ಚಾಟ ಮಾತ್ರ ಆಡೋಕ್ಕೆ ಹೋಗ್ಬಾರ್ದು. ಯಾರೆಲ್ಲ ಈ ಫಾಲ್ಸ್ ನೋಡಿಲ್ಲ, ಬನ್ನಿ. ಒಳ್ಳೆ ಟೈಮ್ ನಿಮಗೆ ಇದು ನೋಡೋಕ್ಕೆ ಒಳ್ಳೆ ಅವಕಾಶ, ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ವನ್ಯಜೀವಿ ಚಿತ್ರ ಕಲಾವಿದ ನಾಗರಾಜ್, ಧನ್ಯವಾದಗಳು.